ಈ ಸ್ವತ್ತು ಉತ್ತಾರ ಪೂರೈಸಲು ಲಂಚ ಪಡೆಯುತ್ತಿದ್ದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ನಿಡಗುಂದಿ ಗ್ರಾಮ ಪಂಚಾಯಿತಿ, ತಾಲೂಕು ರಾಯಬಾಗ ಇವರ ಬಂಧನ. ಫಿರ್ಯಾದಿದಾರರು ಅಪ್ಪಸಾಬ್ ಅಪ್ಪಣ್ಣ ಹನುಮಂತ ಕೆಂಗಣ್ಣವರು, ಇವರು ಸಾಕಿನ್ ನಾಗರಾಳ, ತಾಲೂಕು ರಾಯಬಾಗ. ಇವರು ತಮ್ಮ ತಾಯಿ ಗಂಗವ್ವ ಹನುಮಂತ ಕೆಂಗಣ್ಣವರಿವರ ಹೆಸರಿನಲ್ಲಿರುವ ನಾಗರಾಳ ಗ್ರಾಮದ ರಿಜಿಸ್ಟರ್ ನಂಬರ್ 1/2 ನಿಡಗುಂದಿ ಗ್ರಾಮ ಪಂಚಾಯತಿ ವಿಪಿಸಿ ನಂಬರ್ 146/1ರ ನೇದರ ಮನೆಗೆ ಸಂಬಂಧಿಸಿದ ಈ ಸ್ವತ್ತು ಆಸ್ತಿ ನಮೂನೆ 9 ಮತ್ತು 11ನ್ನು ನೀಡಲು ಸದಾಶಿವ ಜಯಪ್ಪ ಕರಗಾರ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ನಿಡಗುಂದಿ ಗ್ರಾಮ ಪಂಚಾಯತ್, ತಾಲೂಕು ರಾಯಬಾಗ, ಜಿಲ್ಲಾ ಬೆಳಗಾವಿ ಇವರ ಕಚೇರಿಗೆ ಸಲ್ಲಿಸಿದರು. ಸದರಿ ಫಿರ್ಯಾದಿದಾರರ ತಾಯಿಯ ಆಸ್ತಿಗೆ ಸಂಬಂಧಿಸಿದ ಈ ಸ್ವತ್ತು ಆಸ್ತಿ ನಮೂನೆ 9 ಮತ್ತು 11ನ್ನು ನೀಡಲು ಸದಾಶಿವ ಜಯಪ್ಪ ಕರಗಾರ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ನಿಡಗುಂದಿ ಗ್ರಾಮ ಪಂಚಾಯತ್ ಇವರು ಅಪ್ಪಸಾಬ್ ಅಣ್ಣಪ್ಪ ಹನುಮಂತ ಕೆಂಗಣ್ಣವರು ಇವರಿಗೆ ಸುಮಾರು 5,000 ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟ ಹಿನ್ನೆಲೆಯಲ್ಲಿ ಈ ಬಗ್ಗೆ ಲಂಚ ಕೊಡಲು ಮನಸ್ಸಿಲ್ಲದೆ ಫಿರ್ಯಾದಿದಾರರು ಆಪಾದಿತ ಅಧಿಕಾರಿಯ ಲಂಚ ಬೇಡಿಕೆಯ ಬಗ್ಗೆ ಲೋಕಾಯುಕ್ತ ಪೊಲೀಸ್ ಠಾಣೆಗೆ ದೂರು ನೀಡಿದ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಪೊಲೀಸ್ ಠಾಣೆ ಬೆಳಗಾವಿಯಲ್ಲಿ ಪ್ರಕರಣ ಸಂಖ್ಯೆ 02/2024 ಕಲಂ 7A PC ಕಾಯ್ದೆ 1988 ತಿದ್ದುಪಡಿ 2018 ಅಡಿಯಲ್ಲಿ ದಾಖಲಿಸಿದ್ದಾರೆ. ಈ ಪ್ರಕರಣದ ಹಿನ್ನೆಲೆ ಆಪಾದಿತ ಅಧಿಕಾರಿಯು ದಿನಾಂಕ 2/2/2024ರಂದು ರಾಯಬಾಗ ಪಟ್ಟಣದ ಸತ್ಯಗೌಡ ಭೈರಪ್ಪ ಕಿತ್ತೂರೆ ಸಾಕಿನ್ ಬೊಮ್ಮನಹಳ್ಳಿ ಗುತ್ತಿಗೆದಾರರು ಇವರ ಮನೆಯಲ್ಲಿ ಫಿರ್ಯಾದಿಯಿಂದ ಲಂಚದ ಹಣವನ್ನು ಸ್ವೀಕರಿಸುವ ವೇಳೆ ಯಶಸ್ವಿಯಾಗಿ ಟ್ರ್ಯಾಪ್ ಮಾಡಿ ಸದರಿ ಸದಾಶಿವ ಜಯಪ್ಪ ಕರಗಾರ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ನಿಡಗುಂದಿ ಗ್ರಾಮ ಪಂಚಾಯತ್ ರಾಯಬಾಗ ಇವರನ್ನು ಬಂಧಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಲಾಗಿರುತ್ತದೆ. ಸದರಿ ಟ್ರ್ಯಾಪ್ ಕಾರ್ಯಾಚರಣೆಯನ್ನು ಪೊಲೀಸ್ ಅಧೀಕ್ಷಕರಾದ ಹನುಮಂತರಾಯ ಐಪಿಎಸ್, ಕರ್ನಾಟಕ ಲೋಕಾಯುಕ್ತ ಬೆಳಗಾವಿ ಇವರ ಮಾರ್ಗದರ್ಶನದಲ್ಲಿ ಎಆರ್ ಕಲಾದಗಿ ಪೊಲೀಸ್ ಇನ್ಸ್ಪೆಕ್ಟರ್, ಲೋಕಾಯುಕ್ತ ಬೆಳಗಾವಿ ಮತ್ತು ತಂಡದವರಿಂದ ಕೈಗೊಂಡಲಾಗಿದೆ. ಸದರಿ ಕಾರ್ಯಾಚರಣೆಯನ್ನ ಹನುಮಂತರಾಯ ಐಪಿಎಸ್ ಪೊಲೀಸ್ ಅಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ ಬೆಳಗಾವಿ ಇವರ ಮಾರ್ಗದರ್ಶನದಲ್ಲಿ ತನಿಖಾಧಿಕಾರಿಗಳಾದ ಎಆರ್ ಕಲಾದಗಿ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಇನ್ಸ್ಪೆಕ್ಟರ್ಗಳಾದ ಆರ್ಎಲ್ ಧರ್ಮಟ್ಟಿ, ನಿರಂಜನ್ ಪಾಟೀಲ್ ಮತ್ತು ಸಿಬ್ಬಂದಿಯವರಾದ ಎಲ್ಎಸ್ ಹೊಸಮನಿ, ವಿಜಯ್ ಬಿರಾಜ್ನವರ್, ರವಿ ಮಾವಕ್ನರ್, ಆರ್ಬಿ ಗೋಕಾಕ್, ಸಂತೋಷ್ ಬೇಡಗೆ, ಗಿರೀಶ್ ಪಾಟೀಲ್ ಇವರುಗಳು ಭಾಗವಹಿಸಿ ಟ್ರ್ಯಾಪ್ ಯಶಸ್ವಿಗೊಳಿಸಿದ್ದಾರೆ.
ಸರ್, ಫ್ರೆಶ್ ಅದ. ಹೇಳಕ್ ಯಾರು?
ಎಲ್ಲ ಆಯ್ತು ದೋಸ್ತ.
MB ಪೈಲ ಮತ್ತೆ ರೀ?
ಮತ್ತು ರೀ ಅಷ್ಟೇ.
ಈ ಕಡೆ ಬರಲ್ಲ.
ಕಂಪ್ಯೂಟರ್ ಚೆಕ್ ಮಾಡಿ.
ನೀವೇನು ಮಾಡ್ತೀರ ಅಲ್ಲಿ ಕೆಲಸ?
ನಾ ಸಪ್ಲೈ ಇದೀನಿ ರೀ, ಕಸ ಹುಡುಗದ ನೀರು.
ಕಸ ಹುಡುಗೋದ. ಏನೇನು ಏನೇ ಸಿಕ್ಕವ್ರಿ MB ಪೈಲ?
ಅಷ್ಟೇ.
ಮತ್ತೆ?
ಆಯ್ತು.
ಅವ್ರು ಬಂದು ಏನೋ ಕೇಳಿರಿ ನಿಮಗೆ?
ನಾನೇನು ಕೇಳ್ರಿ ಅವ್ರು.
ಹಾಂ.
ಮಾಲಕನ ಕೇಳ್ರಿ.
ಡೈರೆಕ್ಟ್ಗೆ ಹೋಗ್ತೀರ?
ಹಾಂ, ನಾನು ಹಿಡಿದ್ರಿ. ನೀವು ತಳ ಹೋದಾಗ ಪರಿಣಾಮ ಸರಿ ಇರಲ್ಲ ಅಂತ.
ಏನಂದ್ರು?
ನೀವು ತಳ ಹೋಗ್ಬೇಡ್ರಿ.
ಹಾಂ ಹಾಂ.
ಆಯ್ತು ರೀ, ಅಲ್ಲೇ ನಿಲ್ಸ್ಕೊಂಡ್ಬಿಟ್ರಿ.
ಎಷ್ಟು ಜನ ಇದ್ರು?
ಒಂದು ಫಸ್ಟ್ ಬಂದವ್ರು ಸರ ನಾಲ್ಕು ಮಂದಿ ಇದ್ರು. ಆಮೇಲೆ ಈಗ ಮ್ಯಾಗ ರೀ ಒಂದು ಎರಡು ಮಂದಿ ರೀ.
ಈಗ ಅದಾರ.
ನಿಮ್ಮ ಹೆಸರೇನು? ನಿಮ್ಮ ಹೆಸರು?
ನಮ್ಮ ಹೆಸರು ಶಿವರಾಜ್.
ನೀವು ಅಲ್ಲಿ ಏನು ಮಾಡಿದಾರೆ ಆಫೀಸ್ನಾಗ ಕೆಲಸ?
ನಿಮ್ಮ ಮಾಲಕನದು ಕರ್ಸ್ರಿ ಮಾಡ್ರಿ ಅಂತೇಳಿ.
ಏನು?
ನಿಮ್ಮ ಮಾಲಕನದು ಕರ್ಸ್ರಿ ಅಂತೇಳಿ ಏನಂದ್ರೆ?
ಏನು ಗೊತ್ತಿಲ್ಲ ಅದು ಅಂದಿಲ್ಲ.
ನಿಮಗೆ ಅಂದಿಲ್ಲಲ್ಲ? ಕಿತ್ತೂರು ಸಾವ್ಕಾರನಲ್ಲ ಅಲ್ಲ?